ಓದ್ರಿ ಓದ್ರಿ ನೀವು.
ನಾಲ್ಕುನೂರ ಐವತ್ತೊಂದು.
ಎಟ್ರಿದು? ಎರಡರಲ್ಲಿ ಭಾಗ ಹೋಗತ್ತಾ?
ಇಲ್ರಿ.
ಯಾಕ್ರಿ?
ಆ ಬಿಡಿ ಸ್ಥಾನದ ಸಮಸ್ಯೆ ಇಲ್ರಿ.
Okay, very good. ಮೂರಲ್ಲೇ ಹೋಗತ್ತ ನೋಡ್ರಿ.
ಇಲ್ರಿ.
ಯಾಕ್ರಿ?
ಆ ಕುಡಿಸಿದ ಹತ್ತಕ.
ಓಕೆ, ನೆಕ್ಸ್ಟ್ ಆ ನಾಲ್ಕರಲ್ಲಿ ಹೋಗತ್ತ ನೋಡ್ರಿ.
ಇಲ್ರಿ.
ಯಾಕ್ರಿ?
ಅದು ನಾಲ್ಕರಿಂದ ಭಾಗ ಹೋಗಂಗಿಲ್ರಿ.
ಐವತ್ತೊಂದು ಲಾಸ್ಟ್ ಹೋಗಲ್ರಿ. ಐದರಲ್ಲೇ ರೀ?
ಇಲ್ರಿ, ಹೋಗಂಗಿಲ್ರಿ.
ಓಕೆ, ಆರಲ್ಲೇ ರೀ?
ಆರರಿಂದ ಹೋಗಂಗಿಲ್ರಿ.
ಯಾಕ್ರಿ?
ಅಲ್ಲಿ ಎರಡರಿಂದ ಹೋಗಿಲ್ರಿ, ಮೂರರಿಂದ ಹೋಗಿಲ್ರಿ, ಅದಕ್ಕೆ ಎಂಟರಿಂದನೂ ಹೋಗಿಲ್ರಿ.
ಓಕೆ, ವೆರಿ ಗುಡ್. ಎಂಟು ರೀ? ಹೋಗಲ್ಲ. ಓಕೆ, ಒಂಬತ್ತು ರೀ?
ಒಂಬತ್ತರಿಂದ ರೀ ಹೋಗಲ್ರಿ.
ಹೋಗಲ್ಲ. ಹತ್ತು ರೀ?
ಹತ್ತರಿಂದ ಹೋಗಲ್ರಿ.
ವೆರಿ ಗುಡ್, ಚಪ್ಪಾಳೆ ಹೊಡ್ರಿ ಆಕಿ. ಹಾಂ, ಸ್ಟಾರ್ಟ್. ಹ್ಞೂ, ಓದ್ರಿ ನಂಬರ್ ಒಬ್ರ.
ಎರಡ್ನೂರ ನಲವತ್ನಾಲ್ಕು.
ಎಟ್ರಿದು? ಓಕೆ, ಈ ಎರಡು ನೂರ ನಲವತ್ನಾಲ್ಕು ನಂಬರ್ ರೀ ಎರಡರಲ್ಲಿ ಭಾಗ ಹೋಗತ್ರಿ? ಯಾಕ್ರಿ?
ಬಿಡಿ ಸ್ಥಾನದ ಸಮ ಸಂಖ್ಯೆ.
ಓಕೆ, ಮೂರಲ್ಲೇ ಹೋಗತ್ತ ನೋಡ್ರಿ.
ಇಲ್ರಿ.
ಯಾಕ್ರಿ?
ಅದು ಹತ್ತು ಆಕತ್ರಿ ಆಮೇಲೆ.
ಕೂಡ್ಸಿದ್ರ ಹತ್ತಾಕತ್. ಮೂರಲ್ಲಿ ನಾಲ್ಕರಲ್ಲೇ ರೀ?
ಹೋತತ್ರಿ.
ಹೆಂಗ್ರಿ?
ಬಿಡಿ ಮತ್ತು ಹತ್ತು ಸ್ಥಾನದಾಗ್ರಿ ನಾಲ್ಕು ನಾಲ್ಕು ಅದಾವ್ರಿ, ನಾಲ್ಕರಲ್ಲೇ ಭಾಗಿಸಿದಾಗ ಹನ್ನೊಂದು ಆಗ್ತತ್ರಿ.
Good, very good. ಐದರಲ್ಲೇ ಹೋಗತ್ತ ನೋಡ್ರಿ.
ಇಲ್ರಿ.
ಯಾಕ್ರಿ?
ಬಿಡಿ.
ಜೀರೋ. ಓಕೆ, ಆರಲ್ಲೇ ರೀ?
ಇಲ್ರಿ.
ಹೋಗಲ್ರಿ?
ಇಲ್ರಿ.
ಹೋಗಲ್ರಿ? ಯಾಕ್ರಿ?
ಎರಡರಿಂದ ಅಷ್ಟು ಹೋಗೈತ್ರಿ, ಮೂರರಲ್ಲಿ.
Okay, very good. ಎಂಟರಲ್ಲಿ ಹೋಗತ್ತ ನೋಡ್ರಿ. ಎರಡು ನೂರ ನಲವತ್ನಾಲ್ಕು ಭಾಗಿಸ್ ನೋಡ್ರಿ ಎಂಟರಲ್ಲಿ. ಸೊ ಬೇಗನೆ.
ಇಲ್ರಿ.
ಇಲ್ಲ. ಓಕೆ, ಎಂಟರಲ್ಲಿ ಹೋಗ್ಲಿಲ್ಲ. ಒಂಬತ್ತರಲ್ಲಿ ರೀ?
ಇಲ್ರಿ.
ಓಕೆ, ಹತ್ತು.
ಇಲ್ರಿ.
ವೆರಿ ಗುಡ್, ಎರಡು ಮಾರ್ಕ್ಸ್ ರೀ. ಒಟ್ಟು ಹೇಳಿದ್ರು ನೋಡ್ರಿ ಅವ್ರು. ಮತ್ತೆ ಬಿಲ್ಲೆಗಳನ್ನು ತೋರಿ. ಅಂಕಿ ಪತ್ತೆದಾರ ಟೀಮ್ನವರು ಇದು ನಂಬರನ್ನು ಓದ್ರಿ ಮೊದಲು. ಹಾಂ, ಓದ್ರಿ.
ಐದ್ನೂರ ಎಂಬತ್ತೆಂಟು.
ಐದುನೂರ ಎಂಬತ್ತೆಂಟು ಯಾವ ಅಂಕಿಲಿ ಭಾಗ ಹೋಗುತ್ತೆ ಇದು? ಎರಡರಿಂದ. ಯಾಕ್ರಿ?
ಲಾಸ್ಟ್ ಸಮ ಸಂಖ್ಯೆ ಬಂದೈತ್ರಿ.
ಓಕೆ, ಮೂರಲ್ಲೇ ನೋಡ್ರಿ ಹೋಗತ್ತೇನ?
ಹೋಗತ್ರಿ.
ಯಾಕ್ರಿ?
ಅಲ್ಲಿ
ವೆರಿ ಗುಡ್, ಇಪ್ಪತ್ತೊಂದು ಬರುತ್ತೆ. ಹಂಗಂದ್ರೆ ಇದು ಎರಡರಲ್ಲೇನು ಹೋತು, ಮೂರಲ್ಲೇನು ಹೋತು, ಯಾವ ಅಂಕಿಲಿ ಭಾಗ ಹೋಗುತ್ತೆ? ವೆರಿ ಗುಡ್, ಐದರಲ್ಲೇ ಹೋಗತ್ರಿ? ಯಾಕ್ರಿ? ಜೀರೋ ಇಲ್ಲ. ಏಳರಲ್ಲೇ, ಎಂಟರಲ್ಲೇ ರೀ? ಮೂರು ಅಂಕಿ ಭಾಗಿಸ್ ನೋಡ್ರಿ. ಐದುನೂರ ಎಂಬತ್ತೆಂಟನ್ನ ಎಂಟರಲ್ಲೇ ಭಾಗಿಸ್ ನೋಡ್ರಿ ಪಟ್ನ ಬೇಗನೆ. ಎಂಟರಲ್ಲಿ ಭಾಗಿಸ್ ನೋಡ್ರಿ ಬೇಗನೆ. ನೋಡ್ರಿ ಬೇಗನೆ. ಇಲ್ಲ, ಹೋಗಲ್ರಿ? ಹೋಗಲ್ಲ. ಒಂಬತ್ತು ರೀ? ಕೂಡಿಸಿ ನೋಡಿದ್ರೆ ಎಷ್ಟು ಬಂತಿದೆ? ಇಪ್ಪತ್ತೊಂದು. ಒಂಬತ್ತರ ಬಗ್ಗೆ ಇಪ್ಪತ್ತೊಂದು ಇದೆ. ಹಾಂ, ಹತ್ತರಲ್ಲಿ ಹೋಗತ್ತಾ? ಓಕೆ, ಯಾಕ್ರಿ? Okay, very good. Okay, number ತೋರಿ, ಸಂಖ್ಯಾ ಬಿಲ್ಲೆಗಳನ್ನು ತೋರಿ. ಹಾಂ, ಓಕೆ. ಪಾಲಿಂಡ್ರೋಮ್ ಟೀಮ್ನವರು ಇದನ್ನು ಓದ್ರಿ. ಪಾಲಿಂಡ್ರೋಮ್ ಟೀಮ್ನವರು.
ಎಂಟುನೂರ ಎಪ್ಪತ್ತೊಂಬತ್ತು.
ಎಂಟುನೂರ ಎಪ್ಪತ್ತೊಂಬತ್ತು ಯಾವ ಅಂಕಿಯಿಂದ ಭಾಗ ಹೋಗತ್ತೆ ನೋಡ್ರಿ ಇದು?
ಎಂಟುನೂರ ಎಪ್ಪತ್ತೊಂಬತ್ತು ಈ ನಂಬರ ಯಾವ ಅಂಕಿಯಿಂದ ಭಾಗ ಹೋಗುತ್ತದೆ?
ಮೂರರಿಂದ ಭಾಗ ಹೋಗುತ್ತದೆ.
ಯಾಕ್ರಿ
ಅವನಷ್ಟು ಗುಡಿಸಿದಾಗಲೇ ಮೂರರ ಅಪವರ್ತೆ.
ಹೇಳ್ರಿ, ಕೂಡಿಸಿ ಹೇಳ್ರಿ, ಕೂಡಿಸಿದ್ದು ಹೇಳ್ರಿ.
ಎಂಟು ಏಳು ಹದಿನೈದು, ಹದಿನೈದು ಒಂಬತ್ತು ಇಪ್ಪತ್ನಾಲ್ಕು. ಅದು ಮೂರರ ಅಪವರ್ತೆ ಆದ ಕಾರಣ ಅದು ಮೂರರಿಂದ ಭಾಗ ಹೋಗುತ್ತದೆ.
ವೆರಿ ಗುಡ್, ವೆರಿ ಗುಡ್. ಚಪ್ಪಾಳೆ ಹೊಡ್ರಿ, ಎರಡು ಮಾರ್ಕ್. ನೆಕ್ಸ್ಟ್ ಮತ್ತೆ ಯಾವ ಅಂಕಿಲಿ ಭಾಗ ಹೋಗತ್ತೆ ನೋಡ್ರಿ? ಅಂಕಿ ಪತ್ತೆದಾರ ಟೀಮ್ನವರು, ಮತ್ತಿದು ಯಾವ ಅಂಕಿಲಿ ಭಾಗ ಹೋಗತ್ತೆ ನೋಡ್ರಿ? ನಾಲ್ಕರಲ್ಲಿ ಹೋಗತ್ತಾ? ಇಲ್ಲ. ಐದರಲ್ಲಿ ಹೋಗತ್ತಾ? ಆರು ಆರಲ್ಲೇ ಹೋಗತ್ತಾ? ಇಲ್ಲ. ಏಳು ಎಂಟರಲ್ಲಿ ಹೋಗತ್ತಾ? ಇಲ್ಲ. ಒಂಬತ್ತು ಕೂಡ್ಸಿರಲ್ರಿ? ಇಲ್ಲ. ಹತ್ತು ರೀ? ಗುಡ್, ತೆಗೆದ್ಬಿಡ್ರಿ. Okay, next. ಹ್ಞೂ ಗಪ್. ಹಾಂ ಹೇಳ್ರಿ. ಹಾಂ, ನೀವು ಒಬ್ರು ಓದ್ರಿ.
ಮೂರ್ನೂರ ಮೂವತ್ತು.
ಮೂರ್ನೂರ ಮೂವತ್ತು ಎರಡರಿಂದ ಭಾಗ ಹೋಗುತ್ತದೆ. ಯಾಕ್ರಿ?
ಲಾಸ್ಟ್ ಸಂಖ್ಯೆ.
ಜೀರೋ ಇದೆ. ಎರಡರಲ್ಲಿ ಮೂರಲ್ಲೇ ಹೋಗುತ್ತಾರೆ? ಯಾಕ್ರಿ?
ಒಟ್ಟು ಕೂಡ್ ಸಂಖ್ಯೆ ಆರು ಬರ್ತೈತಿ.
Very good. ನಾಲ್ಕರಲ್ಲೇ ರೀ?
ಇಲ್ರಿ.
ಇಲ್ಲ. ಓಕೆ, ಐದರಲ್ಲೇ? ಯಾಕ್ರಿ? ಲಾಸ್ಟಿಗೆ ಏನೈತ್ರಿ? ಜೀರೋ ಐತಿ. ಆರಲ್ಲೇ ರೀ? ಯಾಕ್ರಿ? ಓಕೆ, ಇನ್ನೆಷ್ಟು ರೀ? ಎಂಟರಲ್ಲೇ ರೀ? ಎಂಟರಲ್ಲೇ ಯಾಕ್ರಿ? ಲಾಸ್ಟ್ ಏನೈತ್ರಿ? ಮಾಡಿ ನೋಡ್ರಿ. ಮುನ್ನೂರ ಮೂವತ್ತಕ್ಕೆ ಎಂಟರಲ್ಲಿ ಭಾಗಾಕಾರ ಮಾಡಿ ನೋಡ್ರಿ ಬೇಗನೆ. ಹಾಂ, ಯಾರು ಬೇಕಾದ್ರೂ ಹೇಳ್ಬೋದು, ಹೇಳಿ ಬೇಗನೆ ಫಸ್ಟ್.
ಹೋಗುದಿಲ್ರಿ.
ಹೋಗುದಿಲ್ರಿ? ಓಕೆ, ಒಂಬತ್ತು ರೀ?
ಇಲ್ರಿ.
ಇಲ್ಲ. ಯಾಕ್ರಿ? ಓಕೆ, ಹತ್ತರಲ್ಲೇ ರೀ? ಯಾಕ್ರಿ? ವೆರಿ.